ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ರಾಯಚೂರು ಬಿ ರಾಮಣ್ಣ ನಾಯಕ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಮಾನ್ವಿ ತಾಲೂಕು ಘಟಕಕ್ಕೆ ದೇವೇಂದ್ರ ನಾಯಕ ಮಾನ್ವಿ ಇವರನ್ನ ತಾಲೂಕು ಅಧ್ಯಕ್ಷ ಎಂದು ನೇಮಕ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಆದ ರಾಮಣ್ಣ ನಾಯಕ ಮಾತನಾಡಿ, ಕೂಡಲೇ ಸಂಘದ ಎಲ್ಲ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಶೈಕ್ಷಣಿಕ, ಆರ್ಥಿಕ ಹಾಗೂ ಸಂಘಟನೆಯ ಬಲವರ್ಧನೆಗಾಗಿ ಶ್ರಮಿಸಬೇಕು ಎಂದಿದ್ದಾರೆ. ನಂತರ ತಾಲೂಕಾಧ್ಯಕ್ಷರಾಗಿ ಆಯ್ಕೆಯಾದ ದೇವೇಂದ್ರ ನಾಯಕಗೆ ಅವರ ಅಭಿಮಾನಿ ಬಳಗ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಾಯ್ಡು ನಾಯಕ, ಹನುಮೇಶ್ ನಾಯಕ, ಕೊಂಡಯ್ಯ ನಾಯಕ, ಯಲ್ಲಯ್ಯ ನಾಯಕ, ದೇವರಾಜ್ ನಾಯಕ, ರಮೇಶ್ ನಾಯಕ, ಹನುಮೇಶ್ ನಾಯಕ, ಉಪೇಂದ್ರ ನಾಯಕ, ತಾಯಣ್ಣ ನಾಯಕ, ನರಸಿಂಹ ನಾಯಕ, ಯಲ್ಲಪ್ಪ ನಾಯಕ, ರಮೇಶ್ ನಾಯಕ, ನಾಯಕ ರೇಣುಕಾ ರಾಜ್ ನಾಯಕ, ದೇವರಾಜ್ ನಾಯಕ, ಜಗದೀಶ್ ನಾಯಕ, ವೀರೇಶ್ ನಾಯಕ, ಮಂಜು ನಾಯಕ, ಈರಯ್ಯ ನಾಯಕ, ವೆಂಕಟೇಶ್ ನಾಯಕ, ವಿಶ್ವನಾಥ ನಾಯಕ, ರಾಜು ನಾಯಕ, ಮಹೇಶ್ ನಾಯಕ, ಶ್ರೀನಿವಾಸ್ ನಾಯಕ, ಚಂದ್ರು ನಾಯಕ, ಪ್ರಜ್ವಲ್ ನಾಯಕ, ಪರಶುರಾಮ್ ನಾಯಕ, ವೀರೇಶ್ ನಾಯಕ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಸಮಾಜದ್ದು ನಮ್ಮ ಸಮಾಜದವ್ರು ತಪ್ಪು ಮಾಡ್ಯಾರ, ಅವ್ರ ಸಮಾಜದವರು ತಪ್ಪು ಮಾಡ್ಯಾರ ಅನ್ನೋದಿಲ್ಲ. ಒಂದೇ ಥರ ಇಬ್ಬರನ್ನ ಸರಿ ಸಮಾನಾಗಿ ನೋಡ್ಕೊಂಡು ಹೋಗ್ಬೇಕು. ಅದೊಂದು ನಮ್ಮ ಪದ್ಧತಿ. ನಮ್ಮದು ಎಸ್ ಟಿ ಅನ್ನೋದೊಂದು, ಎಸ್ ಸಿ ಎಸ್ ಟಿ ನಮ್ಗೆ ಯಾಕೆ ಹಿಂದೆ ತೊಗೊಂತಾರೆ ಅಂದರೆ, ಹಿಂಗಾಗಿ ನಾವು ಲೇಟೆಸ್ಟ್ ಆಗಿಬಿಟ್ವಿ ಎಲ್ಲರೀಗ. ಯಾರ ಮನೆಗೆ ಅವ್ರು ಲೀಡ್ರ್ ಆಗಿಬಿಟ್ಟಿವಿ. ನಮ್ಮ ಸಮಾಜ ಉದ್ಧಾರ ಆಗೋದು ಯಾವಾಗ? ಉದ್ಧಾರ ಆಗ್ಬೇಕಂದ್ರೆ ಎಲ್ಲ ಊರುಗಳಲ್ಲಿ ತಿರುಗಾಡಿ ನಮ್ಮ ಸಮಾಜ ಹಿಂಗೈತೆ ಹಿಂಗಿಲ್ಲ ಅಂತ ಎಲ್ಲರಿಗೆ ಸ್ಪಂದನೆ ಮಾಡಬೇಕು. ಸ್ಪಂದನೆ ಮಾಡಿದ್ಮೇಲೆ ಯಾವುದು ಲೀಡ್ರ್ ಯಾರೇ ಮಾಡಂಗಿಲ್ಲ, ಎಂ ಪಿ ಎಮ್ ಎಲ್ ಎಗಳು ಯಾರೇನು ಮಾಡಂಗಿಲ್ಲ. ನಾವು ಮಾಡಿದ್ದೇ ಅಲ್ಲ, ನಾವು ಮಾಡಿದರೆ ಎಮ್ ಎಲ್ ಎ, ನಾವು ಮಾಡಿದರೆ ಎಂ ಪಿ, ಇಲ್ಲಾಂದ್ರೆ ಎಂ ಪಿ ಇಲ್ಲ, ಯಾರೂ ಇಲ್ಲ.